ಸರ್ಕಾರಿ ಪ್ರಾಥಮಿಕ ಶಾಲೆ ಕೊಡ್ಲಿಪೇಟೆ ಶಾಲೆ 154 ವರ್ಷದ ಇತಿಹಾಸ ಇರತಕ್ಕಂಥ ಶಾಲೆ.
ಹಾಂ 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 ಹಾಂ.
ಇದು ನಿನ್ನೆ ಮೊನ್ನೆ ಆದಂಥ ಶಾಲೆ ಅಲ್ಲ. ಇಲ್ಲಿ ಓದಿರುವಂಥವ್ರು ನಾವು ಡಾಕ್ಟ್ರು, ಟೀಚರ್ಸು ಸಹಜವಾಗಿ ಆಗುವಂಥದ್ದು. ಆದರೆ ಇಲ್ಲಿರುವಂಥವ್ರು ಹೈಕೋರ್ಟ್ ಜಡ್ಜ್ ಇದ್ದಾರೆ, ಸುಪ್ರೀಂ ಕೋರ್ಟ್ ಜಡ್ಜ್ ಇದ್ದಾರೆ, ಜೊತೆಗೆ ಫಾರಿನಲ್ಲಿ ಇರ್ತಕ್ಕಂಥವ್ರು ಇದ್ದಾರೆ, ದೊಡ್ಡ ದೊಡ್ಡ ಸಾಧನೆ ಮಾಡಿರೋರು ಇದ್ದಾರೆ, ರಾಜಕಾರಣಿಗಳಿದ್ದಾರೆ. ಹಾಗೆ ಈ ಶಾಲೆ ಎಂತೆಂಥ ಒಂದು, ಈ ಶಾಲೆ ಅಂದರೆ ಫ್ಯಾಕ್ಟ್ರಿ ಅನ್ಬೋದು, ಎಂತೆಂಥವ್ರನ್ನ ತಯಾರಿ ಮಾಡಿ ಕಳಿಸ್ಕೊಟ್ಟಿದೆ.
ಹ್ಞೂ ಹ್ಞೂ.
ಹಾಗಾಗಿ 154 ವರ್ಷ ಇತಿಹಾಸ ಇರ್ತಕ್ಕಂಥ ಶಾಲೆ ಕಳೆದ 3 ವರ್ಷದಿಂದ ಸ್ವಲ್ಪ ಬದಲಾವಣೆಗಳು ಆಗಬೇಕು ಅಂತ. ಯಾಕೆ ಬದಲಾವಣೆಗಳು ಆಗಬೇಕು ಅಂತ ಸರ್ಕಾರ ಯೋಚನೆ ಮಾಡ್ತದೆ? ಸರ್ಕಾರಿ ಶಾಲೆಗಳಲ್ಲಿ ಮಕ್ಕಳ ಸಂಖ್ಯೆ ಕಡಿಮೆ ಆಗ್ತಾ ಇದೆ. ಇದಕ್ಕೆ ಪೂರಕವಾಗಿ ನಾವೇನು ಮಾಡ್ಬೋದು ಅಂತೇಳಿ ಆಗ್ಲೇ ಹೇಳ್ದಂಗೆ ಕರ್ನಾಟಕದಲ್ಲಿ 1000 ಶಾಲೆಗಳನ್ನು ಆಯ್ದುಕೊಂಡು ಸ್ಥಳೀಯವಾಗಿ ಇಂಗ್ಲೀಷ್ ಮಾಧ್ಯಮ ಶುರು ಮಾಡಬೇಕಂತ ಮಾಡಿದ ನಿಟ್ಟಿನಲ್ಲಿ ನಮ್ಮ ಶಾಲೆನೂ ಕೂಡ ನಮಗೆ ಅದೃಷ್ಟ, ಕೊಡ್ಲಿಪೇಟೆಯಲ್ಲಿ 1000 ಶಾಲೆ ನಮ್ಮ ಶಾಲೆ ಸೇರುವಂಥದ್ದು. ಯಾಕೆ ಅದೃಷ್ಟ ಅಂತ ನಾನು ಹೇಳ್ತೀನಿ ಅಂತ ಹೇಳಿದ್ರೆ, ಕೊಡ್ಲಿಪೇಟೆ ಭಾಗದಲ್ಲಿರ್ತಕ್ಕಂಥವ್ರು ಈ ಭಾಗದಲ್ಲಿ ಹೋಬಳಿ ಆಗಿರೋದ್ರಿಂದ ಇದು ಕೊಡಗಿನ ಗಡಿ ಭಾಗ, ಈ ಕಡೆ ಹಾಸನವೂ ಅಲ್ಲ, ಆ ಕಡೆ ಕೊಡಗು ಅಲ್ಲ. ಮತ್ತೆ ಇಲ್ಲಿ ಎಲ್ಲರೂ ಕೂಡ ಕೂಲಿ ಕಾರ್ಮಿಕರು ಇರ್ತಕ್ಕಂಥವ್ರು, ದೊಡ್ಡ ಮಟ್ಟದ ದುಡಿಮೆ ಏನಿಲ್ಲ, ಎಲ್ಲರೂ ಕೂಡ ತೋಟದಲ್ಲಿ ಹೋಗ್ಬೇಕು, 250 ಸಂಬಳಕ್ಕೆ ದುಡಿಬೇಕು, ಬರಬೇಕು, ಅವ್ರ ಮಕ್ಕಳ ಎಜುಕೇಶನ್ ಮಾಡಬೇಕು. ಹಾಗಾಗಿ ಸರ್ಕಾರಿ ಶಾಲೆಯಲ್ಲಿ ಕನ್ನಡ ಮೀಡಿಯಂಗೆ ಸೇರಿಸಲಿಕ್ಕೆ ಕಷ್ಟವೋ ಸಾಲವೋ ಸಂಘ ಸಂಸ್ಥೆಗಳಲ್ಲಿ ಸಾಲ ಮಾಡ್ಕೊಂಡು, ನೆಂಟರಸ್ಥ ಸಾಲ ಮಾಡ್ಕೊಂಡು, ಕೈ ಸಾಲ ಮಾಡ್ಕೊಂಡು ನಾನು ಕಾನ್ವೆಂಟಲ್ಲೇ ಓದಿಸ್ಬೇಕು, ನಾವೆಂತೂ ಓದಲಿಲ್ಲ, ನಮ್ಮ ಮಕ್ಕಳಾದ್ರೂ ಕಲೀಲಿ ಅಂತೇಳಿ ಕಾನ್ವೆಂಟ್ಗಳಿಗೆ 1 ಲಕ್ಷ ಡೊನೇಷನ್ ಕೊಟ್ಟು ಓದಿಸ್ತಾ ಇದ್ದಾರೆ. ಹಾಗಾಗಿ ಸರ್ಕಾರ ಏನು ಮಾಡಿದೆ ಅಂತ ಹೇಳಿದ್ರೆ, ಆ ಆರ್ಥಿಕ ಪರಿಸ್ಥಿತಿಯನ್ನು ಸುಧಾರಿಸಲಿಕ್ಕೋಸ್ಕರ ಬಡವರು ಬಡವರಾಗಿರ್ಬಾರ್ದು, ಎಜುಕೇಶನ್ ಸಿಗೋದ್ರ ಜೊತೆಗೆ ಇಲ್ಲಿ ಇಂಗ್ಲೀಷ್ ಕೂಡ ಕಲಿಬೇಕು ಅನ್ನೋ ನಿಟ್ಟಿನಲ್ಲಿ ಸರ್ಕಾರಿ ಶಾಲೆಗಳಲ್ಲಿ ಇಂಗ್ಲೀಷ್ ಮಾಡಬೇಕು ಅಂತ ಹೇಳಿ ಕಳೆದ 3 ವರ್ಷದಿಂದ ಮಾಡಿದ ನಂತರ ಇಲ್ಲಿ ಮೊದಲನೇದಾಗಿ ಪೋಷಕರಿಗೆ ಇಲ್ಲಿ ಮುಖ್ಯವಾಗಿ ಸಿಗುವಂಥದ್ದು ಆರ್ಥಿಕ ಪರಿಸ್ಥಿತಿಯನ್ನು ಸಾಲಗಾರರಾಗಿ ಸಾಲದ ಹೊಣೆ ಹೊತ್ಕೊಂಡು ಸಾಯೋವರೆಗೂ ಸಾಲಗಾರರಾಗಿ ಇರುವಂಥದ್ದನ್ನ ತಪ್ಪಿಸುವಂಥದ್ದು ಒಂದು. ಅದ್ರ ಜೊತೆ ಜೊತೆಗೆ ಕನ್ನಡ ಬಹಳ ಮುಖ್ಯ ಇದೆ, ಕನ್ನಡ ಬೇಡ ಅಂತಲ್ಲ, ಕನ್ನಡ ಕಲಿಯೋದ್ರ ಜೊತೆಗೆ ಇಂಗ್ಲೀಷ್ ಕೂಡ. ಯಾಕೆಂತ ಹೇಳಿದ್ರೆ ನಾವು ನಮ್ಮ ಮಕ್ಕಳನ್ನ ಈಗಲೇ ನಾವು ಕಂಪ್ಯೂಟರ್ ಕಾಲ, ನೆಕ್ಸ್ಟ್ ಬರ್ತಾ ಬರ್ತಾ ಎಲ್ಲವೂ ಇಂಗ್ಲೀಷು, ಎಲ್ಲವೂ ಆಧುನಿಕತೆಯಲ್ಲಿ ಇರೋದ್ರಿಂದ ಇಂಗ್ಲೀಷ್ ಬಹಳ ಮುಖ್ಯ ಇದೆ. ಯಾಕೆಂತ ಹೇಳಿದ್ರೆ ನಾವು ಕೊಡ್ಲಿಪೇಟೆಯಲ್ಲೇ ಜೀವನ ಮಾಡ್ಲಿಕ್ಕೆ ಆಗೋದಿಲ್ಲ, ಮಕ್ಕಳು ಅವರ ಬದುಕನ್ನು ಕಟ್ಕೊಳ್ಳಿಕ್ಕೆ ಇಂಗ್ಲೀಷ್ ಬಹಳ ಮುಖ್ಯ ಇದೆ. ಹಾಗಾಗಿ ಪ್ರಥಮವಾಗಿ ಇಂಗ್ಲೀಷ್ ಮಾಧ್ಯಮ ಶುರು ಮಾಡಿ ಆ ಇಂಗ್ಲೀಷ್ ಕಲಿಯೋಕೆಯಲ್ಲಿ ಮಕ್ಕಳ ಒಂದು ವಿದ್ಯಾಭ್ಯಾಸ ಹೆಚ್ಚಿದ ಜೊತೆಗೆ ಇದು ದೇಶದ ಅಭಿವೃದ್ಧಿ ಆಗ್ತದೆ. ಮಕ್ಕಳು ವಿದ್ಯಾವಂತರಾದ್ರೆ, ಶಿಕ್ಷಣವಂತ ಕಲಿತ್ರೆ, ಉನ್ನತ ಮಟ್ಟ ಶಿಕ್ಷಣ ಕಲಿತ್ರೆ ದೇಶ ಅಭಿವೃದ್ಧಿ ಆಗ್ತದೆ ಅನ್ನೋ ಒಂದು ನಿಟ್ಟಿನಲ್ಲಿ ಇದು ಮಾಡೋದ್ರಿಂದ ಅದು ಕೂಡ ಇಲ್ಲಿ ಅನುಕೂಲ ಆಗುವಂಥದ್ದು. ಇನ್ನೊಂದು, ಸ್ಥಳೀಯವಾಗಿ ಸರ್ಕಾರಿ ಶಾಲೆಯಲ್ಲೇ ಇಂಗ್ಲೀಷ್ ಮೀಡಿಯಂ ಇರೋದ್ರಿಂದ ಇಲ್ಲಿ ಕೇಳೋರಿದ್ದಾರೆ, ಸರ್ಕಾರ ಇದನ್ನ ಟೀಚರ್ಸ್ನ ಕೇಳ್ತಾರೆ. ಕಮಿಟಿ ಇವತ್ತು ಕಾನ್ವೆಂಟ್ಗಳಲ್ಲಿ 6 ತಿಂಗಳಿಗೆ ಒಂದು ಟೀಚರ್ ಇರ್ತಾರೆ, ಇನ್ನೊಂದು 3 ತಿಂಗಳು ಒಬ್ಬ ಟೀಚರ್ ಇರ್ತಾರೆ. ಆದ್ರೆ ಇಲ್ಲಿ ಸತತವಾಗಿ ಸರ್ಕಾರ TT pass ಮಾಡಿರುವಂಥದ್ದು. ಇಲ್ಲಿ ಸರ್ಕಾರಿ ಶಾಲೆಗಳಲ್ಲಿ ಇರ್ತಕ್ಕಂಥವ್ರು ಸರ್ಕಾರ ಏನು ಪರೀಕ್ಷೆ ಕೊಡ್ತದೋ ಅದನ್ನು ಪಾಸ್ ಮಾಡಿರುವಂಥವ್ರು. ಅದೇ ಖಾಸಗಿ ಶಾಲೆಯಲ್ಲಿ ಸರ್ಕಾರ ಕೊಟ್ಟಂತ ಪರೀಕ್ಷೆ ಪಾಸ್ ಮಾಡೋಕ್ಕಾಗದೆ ಫೇಲ್ ಮಾಡಿರುವಂಥವ್ರು 5,000 6,000ಕ್ಕೆ ಹೋಗಿ ದುಡಿತಾ ಇದ್ದಾರೆ, ಸಂಬಳ ಕೆಲಸ ಮಾಡ್ತಾ ಇದ್ದಾರೆ. ಪೋಷಕರು ಸಾರ್ವಜನಿಕರು ಒಂದು ಅರ್ಥ ಮಾಡ್ಕೋಬೇಕು, ಗುಣಮಟ್ಟದ ಎಜುಕೇಷನ್ ಎಲ್ಲ ಸಿಗ್ತದೆ ಅಂತ ಹೇಳಿದ್ರೆ ಅದು ಸರ್ಕಾರಿ ಶಾಲೆಯಲ್ಲಿ ಮಾತ್ರ ಅನ್ನುವಂಥದ್ದು ನಮ್ಮ ಅಭಿಪ್ರಾಯ. ಯಾಕೆಂತ ಹೇಳಿದ್ರೆ ಕಳೆದ 3 ವರ್ಷದಿಂದ ಬಹಳ ಅಭಿವೃದ್ಧಿ ಆಗ್ತಾ ಇದೆ. ಟೀಚರ್ಸ್ಗಳು ಅಷ್ಟೇ ಮುತುವರ್ಜಿ ವಹಿಸಿ ನಮ್ಮ ಮಕ್ಕಳು ಅಂತ ಹೇಳಿ ಮಾಡುವಂಥದ್ದು. ಇಲ್ಲಿ LKG UKG ಕೂಡ ಶುರುವಾಗಿದೆ. LKG UKGಯಲ್ಲಿ 25 ಮಕ್ಕಳಿದ್ದಾರೆ. LKGಲಿ 25, UKGಲಿ 20, 50 ಮಕ್ಕಳು. ನಾವು ಕೊಡ್ಲಿಪೇಟೆ ಹೋಬಳಿ ಮಟ್ಟದಲ್ಲಿರ್ತಕ್ಕಂಥ ಕಾನ್ವೆಂಟಲ್ಲಿ ನೋಡ್ಬೋದು 8, 9, LKGಲಿ 8, UKGಲಿ 8. ಆದರೆ ನಮ್ಮಲ್ಲಿ ಪೋಷಕರು ಈಗಾಗಲೇ ಗಮನ ಕೊಟ್ಟು LKG UKGಲಿ 50-56 ಮಕ್ಕಳು ಸ್ಟ್ರೆಂತ್ ಇದೆ. ಹಾಗಾಗಿ ಪೋಷಕರು ನಮ್ಮತ್ತ ಬರ್ತಾ ಇದ್ದಾರೆ. ಇಲ್ಲಿ ಬರುವಂಥದ್ದು ಏನಂತ ಹೇಳಿದ್ರೆ ಸರ್ಕಾರಿ ಶಾಲೆ ಉಳಿಬೇಕು, ಜೊತೆಗೆ ಆ ಮಕ್ಕಳ ಭವಿಷ್ಯ ಬೆಳಗಬೇಕು ಅಂತ ಹೇಳಿ. ಹಾಗಾಗಿ ಸರ್ಕಾರಿ ಶಾಲೆ ನಮ್ಮ ಶಾಲೆಗೆ ಬಂದರೆ ನಿಮ್ಗೆ ಏನೆಲ್ಲ ಬೆನಿಫಿಟ್ ಸಿಗ್ತದೆ ಅಂತ ಹೇಳಿದ್ರೆ, ಕಾನ್ವೆಂಟ್ಗೆ ಏನು ಹೋಗ್ಲಿಕ್ಕೆ ಸೌಲಭ್ಯ ಇದೆ, ವಾಹನ ವ್ಯವಸ್ಥೆ ಇದೆಯಾ, ಅದನ್ನು ಸ್ಥಳೀಯವಾಗಿರ್ತಕ್ಕಂಥವ್ರು ಇಲ್ಲಿ ವಾಹನ ವ್ಯವಸ್ಥೆಯನ್ನು ಕಳೆದ 2 ವರ್ಷದಿಂದ ಮಾಡಿದ್ವಿ. ಜೊತೆಗೆ ಉಚಿತವಾಗಿ ಎಲ್ಲವೂ ಸಿಗ್ತದೆ, ಯಾವುದೇ ಥರದ ಡೊನೇಷನ್ ಇಲ್ಲ, ಯಾವುದೇ ಥರದ ಫೀಸ್ ಇಲ್ಲ, ಯಾವುದಕ್ಕೂ ಕೂಡ ಹಣ ಕೊಡಬೇಕಾಗಿಲ್ಲ. ಗುಣಮಟ್ಟದ ಶಿಕ್ಷಣವನ್ನು ಪಡ್ಕೊಂಡು ಮಕ್ಕಳು ಹೋಗ್ಬೋದು. ಹಾಗಾಗಿ ನಮ್ಮ ಸರ್ಕಾರಿ ಶಾಲೆಗೆ ಮುಂದಿನ ವರ್ಷ ಕೂಡ ನಾವು ಉತ್ತಮ ಮಟ್ಟದ ಅಡ್ಮಿಷನ್ನ ನಾವು ಬರಬೇಕು, ಮಾಡಬೇಕು ಅಂತ ಹೇಳಿ ಮಾಡ್ತಾ ಇದ್ವಿ. ಅದ್ರ ಜೊತೆಗೆ ನಮ್ಮ SDMCಯ ಎಲ್ಲ ಕಮಿಟಿಯ ಸದಸ್ಯರು ಕೂಡ ಸಹಕಾರವನ್ನು ಕೊಡ್ತಾ ಇದ್ದಾರೆ. ಜೊತೆ ಜೊತೆಗೆ LKG UKG ಉಸ್ತುವಾರಿ ಸಮಿತಿ ಅಂತ ಮಾಡ್ಕೊಂಡಿದ್ವಿ. ಅವರ ಮುಂದಾಳತ್ವದಲ್ಲೇ LKG UKG ಶುರುವಾಗಿದ್ದು, ಅವರು ಕೂಡ ಸಹಕಾರ ಕೊಡ್ತಾ ಇದ್ದಾರೆ. ಮುಖ್ಯವಾಗಿ ಯಾರ ಸಹಕಾರ ಮುಖ್ಯ ಅಂತ ಹೇಳಿದ್ರೆ ಪೋಷಕರು ಮತ್ತೆ ಇಲ್ಲಿರ್ತಕ್ಕಂಥ ಸ್ಥಳೀಯವಾಗಿರ್ತಕ್ಕಂಥ ಮುಖ್ಯ ಶಿಕ್ಷಕರು ಮತ್ತು ಟೀಚರ್ಸ್. ಹಾಗಾಗಿ ಅವರು ಮುತುವರ್ಜಿ ವಹಿಸಿ ಉನ್ನತ ಮಟ್ಟದ ಶಿಕ್ಷಣವನ್ನ ನಾವು ಕೊಡ್ತಾ ಇದ್ದೀವಿ. ಮತ್ತೆ ನಮ್ಮಲ್ಲಿ ಕಲಿಕೆ ಜೊತೆಗೆ ಇತರ ಚಟುವಟಿಕೆ ಕೂಡ ಇದೆ. ಇವತ್ತು ಒಂದು ಮಗು, ಫಸ್ಟ್ ಸ್ಟ್ಯಾಂಡರ್ಡ್ ಮಗು ಇಂಗ್ಲೀಷಲ್ಲಿ ಸುಲಲಿತವಾಗಿ ಭಾಷಣ ಮಾಡ್ತದೆ, ಮತ್ತೆ ಧೈರ್ಯವಾಗಿ ನಿಂತು ಸ್ಟೇಜಲ್ಲಿ ಮಾತಾಡಲಿಕ್ಕೆ ಕಲ್ತಿದೆ. ನಾವೇ ನೋಡ್ಬೋದು, ನಾವು ಯಾವುದೋ ಒಂದು ಕಾರ್ಯಕ್ರಮಕ್ಕೆ ಹೋದ್ರೆ ಗಡಗಡ ಅಂತ ನಡ್ತಾ ಇದ್ವಿ. ಆದರೆ ಇಲ್ಲಿ ನಮ್ಮಲ್ಲಿ ಕಲಿಯುವಂಥ ಮಕ್ಕಳು ಇಂಗ್ಲೀಷಲ್ಲಿ ಸುಲಲಿತವಾಗಿ ನಾವು ಅವ್ರು ಮಾತಾಡುವಂಥದ್ದು, ಮತ್ತೆ ಇಂಗ್ಲೀಷಲ್ಲೇ ಮಾತಾಡೋ ಕಲಿತಾ ಇದ್ದಾರೆ, ಮಾತಾಡ್ಲಿಕ್ಕೆ ಕಲಿತಾ ಇದ್ದಾರೆ, ಅಭ್ಯಾಸ ಮಾಡ್ತಾ ಇದ್ದಾರೆ. ಉದಾಹರಣೆಗೆ ನಾನು ಒಂದು ಶಾಲೆ ನೋಟ್ ಮಾಡಿ ಹೇಳ್ತೀನಿ. ಶನಿವಾರ ಸಂತೆಯಲ್ಲಿ ನಮ್ಗಿಂತ ಒಂದು ವರ್ಷ ಫಸ್ಟು ಶುರು ಮಾಡಿದ್ದು. ಇವತ್ತು ನೀವು ಹೋಗಿ ನೋಡ್ಬೋದು, ಇಂಗ್ಲೀಷಲ್ಲಿ 2ನೇ ಕ್ಲಾಸ್ ಮಕ್ಕಳು ಇಂಗ್ಲೀಷಲ್ಲಿ ಅಚ್ಚುಕಟ್ಟಾಗಿ ಕನ್ನಡ ಮೀಡಿಯಮಲ್ಲಿ ಮಾತಾಡ್ತಾ ಇದ್ದಾರೆ. ಸರ್, ನೀವು ಗಮನಿಸ್ಬೋದು ಬೇಕಾದ್ರೆ, ಅಷ್ಟೇ ಅಚ್ಚುಕಟ್ಟು. ನಾನು ಹೋಗಿ ವಿಸಿಟ್ ಮಾಡಿದ್ದೀನಿ. ನಮ್ಮ ಸರ್ಕಾರಿ ಶಾಲೆ ಪ್ರಾರಂಭ ಮಾಡಿದಾಗ ನಮ್ಮಲ್ಲಿ ಹೇಗಾಗ್ತದೆ ಅಂತೇಳಿ ನಾವು ಬೇರೆ ಶಾಲೆ ಕೂಡ ಹೋಗಿ ಕಲ್ತ್ಕೊಂಡು ಬಂದಿದ್ವಿ, ನೋಡಿದ್ವಿ. ಶನಿವಾರ ಸಂತೆಯಲ್ಲಿ ಅಷ್ಟು ಅಚ್ಚುಕಟ್ಟಾಗಿ ಇಂಗ್ಲೀಷ್ ಮಾತಾಡ್ತಾರೆ. ಯಾಕೆ ನಮಗಿಂತ ಒಂದು ವರ್ಷ ಪ್ರಾರಂಭ ಮೊದಲಾಗಿತ್ತು. ಈಗ ನಾವು ಪ್ರಥಮ ಹೆಜ್ಜೆಗಳನ್ನ ಇಟ್ಟು ಬರ್ತಾ ಇದ್ದೀವಿ. ನಾವು ಕೂಡ ಭರವಸೆ ಕೊಡ್ತೀವಿ ಪೋಷಕರಿಗೆ, ಸರ್ಕಾರಿ ಶಾಲೆ ಅಂತ ಬನ್ನಿ, ನಾವು ಯಾವುದರಲ್ಲೂ ಕಮ್ಮಿ ಇಲ್ಲ. ಕೊಠಡಿ ವ್ಯವಸ್ಥೆ ಇದೆ, ಬೆಂಚ್ ಡೆಸ್ಕ್ ವ್ಯವಸ್ಥೆ ಇದೆ, ಜೊತೆಗೆ ಕುಡಿಯೋ ನೀರು, ಶುದ್ಧ ಕುಡಿಯೋ ನೀರಿನ ವ್ಯವಸ್ಥೆ ಮಾಡಿದ್ವಿ. ಮಕ್ಕಳಿಗೆ ವ್ಯಾಯಾಮಗಳಾಗಿರ್ಬೋದು, ಮಕ್ಕಳಿಗೆ ಶಿಸ್ತನ್ನು ರೂಪಿಸ್ಲಿಕ್ಕೆ ಐಡೆಂಟಿ ಕಾರ್ಡು, ಟೈ, ಬೆಲ್ಟು, ಅದರದ್ದೇ ಆದ ಯೂನಿಫಾರ್ಮು, ಶೂಸು, ಸರ್ಕಾರದಿಂದ ಶೂಸು, ಎರಡು ಸಾಕ್ಸು, ಜೊತೆಗೆ ಆಟ ಆಡಲಿಕ್ಕೆ ಮೈದಾನಗಳು. ಕೊಡ್ಲಿಪೇಟೆಯಲ್ಲಿ ಇರ್ತಕ್ಕಂಥ ಮೈದಾನ ಯಾವ ಶಾಲೆಯಲ್ಲೂ ಇಲ್ಲ, ಯಾವ ಕಾನ್ವೆಂಟಲ್ಲೂ ಇಲ್ಲ. ಇದು ನಿಜವಾಗಿ ನೋಡಿದ್ರೆ ಸೋಮವಾರಪೇಟೆಯಲ್ಲೇ ವ್ಯಾಪ್ತಿಯಲ್ಲೇ ಎಲ್ಲೂ ಇಲ್ಲ ಅಂತ ಕಾಣುತ್ತೆ. ಹಾಗಾಗಿ 10 ಎಕರೆ ಒಳಪಟ್ಟಂಥ ಒಂದು ಶಾಲೆ, ದೊಡ್ಡ ಶಾಲೆ. ಹಾಗಾಗಿ ಇಲ್ಲಿ ಎಲ್ಲ ಥರದ ಸೌಲಭ್ಯ ಇದೆ ನಮ್ಮ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕೊಡ್ಲಿಪೇಟೆಯಲ್ಲಿ. ಮಕ್ಕಳಿಗೆ ಕಲೀಲಿಕ್ಕೆ ಪರಿಸರ ಚೆನ್ನಾಗಿದೆ, ಎಜುಕೇಷನ್ ಚೆನ್ನಾಗಿದೆ. ತಾವುಗಳು ಬರಬೇಕು ಸರ್ಕಾರಿ ಶಾಲೆ ಹತ್ರ ನೀವು ಗಮನ ಕೊಟ್ಟರೆ ಕನ್ನಡ ಉಳಿಸೋ ಜೊತೆಗೆ ಇಂಗ್ಲೀಷ್ನ ಕಲಿಸುವ ಕೆಲಸವನ್ನು ನಾವು ಮಾಡ್ತೀವಿ. ನಮ್ಮ ಕನ್ನಡನಲ್ಲಿ ಕನ್ನಡ ಎಷ್ಟು ಬೆಳಗಬೇಕೋ ಅಷ್ಟೇ ಇಂಗ್ಲೀಷ್ ಕೂಡ ಆ ಮಕ್ಕಳ ಮುಂದಿನ ಭವಿಷ್ಯಕ್ಕಾಗಿ ಬೇಕು ಅಂತ ನಾನು ಹೇಳ್ತಾ, SDMC ಅಧ್ಯಕ್ಷನಾಗಿ ನಾನು ನಿಮ್ಮ ಹತ್ರ ವಿನಂತಿ ಮಾಡ್ಕೊಳ್ಳುವಂಥದ್ದು, ಮುಂದಿನ ಬಾರಿಗೆ ಇನ್ನೂ ಉನ್ನತ ಮಟ್ಟದ ನಾವು ಎಜುಕೇಶನ್ ಕೊಡಿಸ್ತೀವಿ. ಮತ್ತೆ ನಮ್ಮಲ್ಲಿ ಒಂದಂತೂ ನಾವು ಮಾಡುವಂಥದ್ದಿದೆ, ನಾವು ಎಲ್ಲೂ ಅಧಿಕಾರವನ್ನ ಚಲಾಯಿಸೋದಿಲ್ಲ. ಸರ್ಕಾರ ಈ ರೀತಿ ಹೇಳಿದೆ ಹಿಂಗೇ ಆಗ್ಬೇಕು ಅಂತ ಹೇಳೋದಿಲ್ಲ. ನಾವು ಪ್ರತಿ ತಿಂಗಳ ಪೋಷಕರ ಸಭೆ ಕರೆದು ಪೋಷಕರ ಹತ್ರ ಡಿಸ್ಕಸ್ ಮಾಡಿ ಈ ತಿಂಗಳು ಇಂಥ ಕಾರ್ಯಕ್ರಮ ಮಾಡುವಂಥ ಜಾಬ್ ಚಾರ್ಟ್ ಹಾಕೊಂಡು ಇವತ್ತು ಈ ತಿಂಗಳ ಕಾರ್ಯಕ್ರಮ ಇಂತಿಂಥದ್ದು ಹೀಗೆ ಮಾಡ್ಬೋದು ಅಂತೇಳಿ ಪೋಷಕರ ಗಮನಕ್ಕೆ ತಂದು ಅವ್ರ ಹತ್ರ ಡಿಸ್ಕಸ್ ಮಾಡಿ ಅವ್ರ ಹತ್ರ ಚರ್ಚೆ ಮಾಡಿ ಅವರೆಲ್ಲ ಒಪ್ಪಿಗೆ ಕೊಟ್ಟ ಮೇಲೆ ನಾವು ಪ್ರತಿ ಕಾರ್ಯಕ್ರಮ ಮಾಡುವಂಥದ್ದು. ಎಷ್ಟೋ ಮಕ್ಕಳು ಡ್ಯಾನ್ಸು, ಹಾಡು, ಸ್ಪೋರ್ಟ್ಸು. ನಮ್ಮಲ್ಲಿ ಮೊನ್ನೆ ನಾವು ನೋಟ್ ಮಾಡಿ ಹೇಳಲೇಬೇಕು, ಕಳೆದ ಬಾರಿ ಒಂದೇ ಒಂದು ಪ್ರೈಸ್ ಇರಲಿಲ್ಲ ಗಣಿತ. ನಾವು ಏನು ಅಕ್ಷರ ಫೌಂಡೇಶನ್ ಅಂತೇಳಿ ಸರ್ಕಾರ ಜೊತೆ ಟೈಅಪ್ ಆಗಿರುವಂಥ ಒಂದು ಸಂಸ್ಥೆ ಬಂದು ಈ ಕೊಡ್ಲಿಪೇಟೆ ಹೋಬಳಿಲಿರ್ತಕ್ಕಂಥ ಸರ್ಕಾರಿ ಶಾಲೆಯಲ್ಲಿ ಕನ್ನಡ ಗಣಿತ ಎಕ್ಸಾಮ್ನ ಮಾಡ್ತು. 8 ಪ್ರೈಸಸ್ ಅಲ್ಲಿ ನಮಗೆ 5 ಪ್ರೈಸಸ್ ಬಂದಿದೆ ನಮ್ಮ ಶಾಲೆಗೆ. ನಮಗೆ 8ರಲ್ಲಿ 5 ಪ್ರೈಸಸ್ ಬಂದಿದ್ರೆ ನಾವು ಕಲಿಕಾ ಮಟ್ಟವನ್ನು ಹೆಚ್ಚಿದ್ದೀವಿ. ನಾವು ಬರೀ 3 ಬಿಟ್ಕೊಟ್ಟಿದ್ದು, 5 ಪ್ರೈಸಸ್ ಬಂದಿದೆ ನಮ್ಮ ಶಾಲೆಗೆ. ಹಾಗಾಗಿ ನಾವು ಕೂಡ ಜವಾಬ್ದಾರಿಯುತವಾಗಿ ಕೆಲಸವನ್ನು ಮಾಡ್ತಾ ಇದ್ದೀವಿ. ಆ ಜವಾಬ್ದಾರಿಯನ್ನು ನೀವು ಕೂಡ ಅರ್ಥ ಮಾಡ್ಕೊಂಡು ನಮ್ಮ ಮಕ್ಕಳ ಭವಿಷ್ಯವನ್ನ ಬೆಳಗಬೇಕು, ಬೆಳೆಸಬೇಕು ಅಂತ ಹೇಳಿದ್ರೆ ಸರ್ಕಾರಿ ಶಾಲೆಯಲ್ಲೂ ಕೂಡ ಕಲಿಯುವಂಥದ್ದು, ಸರ್ಕಾರಿ ಶಾಲೆಯಲ್ಲಿ ಇರುವಂಥದ್ದು ಕೂಡ ಬಹಳ ಮುಖ್ಯ. ಉದಾಹರಣೆಗೆ ಸರ್ಕಾರಿ ಶಾಲೆಯಲ್ಲಿ ಕಲಿತರೆ ಏನೆಲ್ಲ ಆಗ್ಬೋದು ಅಂತ ಹೇಳಿದ್ರೆ ಮನುಷ್ಯ ಅದು ಇದ್ದವರು ದೇವರಾಗ್ಬೋದು ಅನ್ನೋದಕ್ಕೆ ಒಂದೇ ಒಂದು ಉದಾಹರಣೆ ಒಬ್ಬರು ನಾನು ನೋಟ್ ಮಾಡಲೇಬೇಕು. ಇವತ್ತು ನಾವು ಹೀಗೆಲ್ಲ ಕಲಿತೀವಿ ಅಂದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಶಾಲೆಯ ಹೊರಗಡೆ ಕೂತ್ಕೊಂಡು ಪಾಠ ಕಲಿತು ಇವತ್ತು ಸಂವಿಧಾನವನ್ನು ಕೊಟ್ಟು ನೆಮ್ಮದಿಯ ಬದುಕನ್ನ ರೂಪಿಸ್ಲಿಕ್ಕೆ ಅವಕಾಶ ಮಾಡಿಕೊಟ್ಟವರು. ಅವರು ಕೂಡ ಸರ್ಕಾರಿ ಶಾಲೆಯಲ್ಲೇ ಓದಿರುವಂಥದ್ದು. ಬಡ ಮಕ್ಕಳಿಗಾಗಿನೇ ಇಂಗ್ಲಿಷ್ ಮೀಡಿಯಂ ಮಾಡಿರುವಂಥದ್ದು ಸರ್ಕಾರ. ಬಡ ಮಕ್ಕಳಿಗೆ ನೀವು ಸಾಲದಲ್ಲಿ ಹೋಗಿ ಮೊದಲೇ ರೈತರು ಸಾಲದಲ್ಲಿ ನೇಣು ಹಾಕೊಳ್ತಾರೆ, ಮತ್ತೊಂದು ಮಾಡ್ತಾರೆ ಅಂತ ನೀವು ಎಜುಕೇಶನ್ಗೂ ನೀವು ಆ ಥರ ಮಾಡಬೇಡ್ರಪ್ಪ, ನಮ್ಮ ಶಾಲೆಯಲ್ಲಿ ಈ ಥರ ಸೌಕರ್ಯ ಕೊಡ್ತೇವೆ ಅಂತೇಳಿ ಕರ್ನಾಟಕ ಸರ್ಕಾರ ಈ ಥರ ಸೌಲಭ್ಯವನ್ನು ಕೊಡ್ತಾ ಇದೆ. ಹಾಗಾಗಿ ನಮ್ಮ SDMC ಪರವಾಗಿ ಕರ್ನಾಟಕ ಸರ್ಕಾರ ಮತ್ತು ಶಿಕ್ಷಣ ಇಲಾಖೆಗೆ ನಾವು ಅಭಿನಂದನೆ ಸಲ್ಲಿಸ್ತೀವಿ. ದಯವಿಟ್ಟು ಎಲ್ಲ ಪೋಷಕರು ಈ ಕಡೆ ಸಾರ್ವಜನಿಕರು ಗಮನ ಕೊಡಿ. ಸರ್ಕಾರಿ ಶಾಲೆಯನ್ನು ಉಳಿಸುವ, ಸರ್ಕಾರಿ ಶಾಲೆಯನ್ನು ಬೆಳೆಸುವ, ಜೊತೆಗೆ ಮಕ್ಕಳ ಕಲಿಕೆಯನ್ನು ಹೆಚ್ಚಿಸುವ, ಮಕ್ಕಳು ಮುಂದಿನ ಈ ದೇಶದ ಆಸ್ತಿ, ಈ ದೇಶದ ಭವಿಷ್ಯ ಅಂತ ಹೇಳ್ತಾ ನಾವು ಭರವಸೆ ಕೊಡ್ತಾ ಇದೀವಿ. ಮುಂದಿನ ಸರಿ ನೀವು ಅಡ್ಮಿಷನ್ಸ್ ನಮ್ಗೆ ಜಾಸ್ತಿ ಆಗಬೇಕಾಗಿದೆ. ನೀವು ಬನ್ನಿ, ವಿಚಾರಿಸಿ, ಕಲಿಕೆ ನೋಡಿ, ಅವ್ರ ಮಾರ್ಕ್ಸ್ ಕಾರ್ಡ್ ನೋಡಿ, ಮಾರ್ಕ್ಸ್ ಕಾರ್ಡ್ ಮಾಡಿದ್ವಿ, ಮಾರ್ಕ್ಸ್ ಕಾರ್ಡ್ ನೋಡಿ, ಯಾವುದ್ರಲ್ಲೂ ನಾವು ಹಿಂದೆ ಇಲ್ಲ, ಎಲ್ಲದರಲ್ಲೂ ಕೂಡ ಮುಂದೆ ಇದ್ವಿ. ಮತ್ತೆ ಫಸ್ಟು ಸೆಕೆಂಡು LKG UKG ನಮಗೆ 96 ಮಕ್ಕಳು ಸ್ಟ್ರೆಂತ್ ಇದೆ. ಅದೇ ನೀವು ಕಾನ್ವೆಂಟಲ್ಲಿ ಹೋಗು ನೋಡಿ, 30 ಮೇಲೆ ದಾಟಿಲ್ಲ. ಅಂದರೆ ಈಗ ಈ ಕಡೆಗೆ ಸಾರ್ವಜನಿಕರು ಮುಖ ಮಾಡಿ ಬರ್ತಾ ಇದ್ದಾರೆ, ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕು, ಸರ್ಕಾರಿ ಶಾಲೆ ಉಳಿಬೇಕು ಅಂತ ಹೇಳ್ತಾ ನಮ್ಮ ಈ ಇದ್ರ ಮುಖಾಂತರ ನಮ್ಮ TV4 ಚಾನಲ್ನವರಿಗೆ ನಾವು ಧನ್ಯವಾದವನ್ನು ಅರ್ಪಿಸ್ತೀವಿ. ಯಾಕೆಂತ ಹೇಳಿದ್ರೆ ನಿಜವಾಗ್ಲೂ ಅವ್ರಿಗೆ ನಾವು ಅಪ್ರಿಷಿಯೇಟ್ ಮಾಡಬೇಕು. ಮುತುವರ್ಜಿ ವಹಿಸಿ ಸರ್ಕಾರಿ ಶಾಲೆಯಲ್ಲಿ ಈ ಥರ ಒಂದು ಕಾರ್ಯಕ್ರಮ ಆಗ್ತಾ ಇದೆ, ಈ ಥರ ಒಂದು ತರಗತಿಗಳು ನಡೀತಾ ಇದೆ, ಈ ರೀತಿ ಚಟುವಟಿಕೆ ನಡೀತಾ ಇದೆ ಅಂದಾಗ ನಾವು ಹೇಳದೆ ಅವ್ರು ಬಂದಿರುವಂಥದ್ದು. ಅದ್ರ ಜೊತೆಗೆ ನಮ್ಮ KR Chandrashekhar ಅವರು ಅವ್ರನ್ನ ಇಲ್ಲಿಗೆ ವಿಸಿಟ್ ಮಾಡಿಸಿ ಈ ಥರ ಶಾಲೆ ಇದೆ ಅಂತೇಳಿ ಕರ್ಕೊಬಂದು ನಮಗೆ ಅವರನ್ನ ಸಂದರ್ಶನ ಮಾಡಿರುವಂಥದ್ದು ಬಹಳ ಖುಷಿಯಾಗಿದೆ. ನಮಗೂ ಹೊಸ ಹುರುಪಿನೊಂದಿಗೆ ಹೊಸ ಚೈತನ್ಯ ಬಂದಂಗಾಗಿದೆ. ಯಾಕೆ ಅಂತ ಹೇಳಿದ್ರೆ ನಾವು TV ಮಾಧ್ಯಮಗಳಿಗೆ ಪ್ರಚಾರ ಮಾಡಲಿಕ್ಕೆ ಕೊಡುವಷ್ಟು ನಮ್ಮ ಹತ್ರ ಹಣ ಇಲ್ಲ ಸರ್ಕಾರಿ ಶಾಲೆಯಲ್ಲಿ. ಹಾಗಾಗಿ ಅವರೇ ವಾಲಂಟಿಯರ್ ಆಗಿ ಬಂದಿರೋದ್ರಿಂದ ನಮಗೆ ನಿಜವಾಗ್ಲೂ ಸಂತೋಷ. ಒಳ್ಳೆ ಮಟ್ಟದಲ್ಲಿ ಸುದ್ದಿಯನ್ನು ಮಾಡ್ತಾರೆ ಅಂತ ಭರವಸೆಯೊಂದಿಗೆ ಅವರಿಗೆ ನಾವು ನಮ್ಮ ಶಾಲೆ ಪರವಾಗಿ, SDMC ಪರವಾಗಿ, ಟೀಚರ್ ಪರವಾಗಿ ನಮ್ಮ TV4 channel ಅವರಿಗೆ ತುಂಬ ಹೃದಯನ ಧನ್ಯವಾದವನ್ನು ಅರ್ಪಿಸ್ತೀವಿ. ಅವ್ರ ಚಾನಲ್ ಹೀಗೆ ಬೆಳೀತಾ ಹೋಗಲಿ, ಅವ್ರ ಚಾನಲ್ಗೆ ನೀವು ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಆಗಿ ಅಂತ ಈ ಮೂಲಕ ವಿನಂತಿ ಮಾಡ್ಕೊಳ್ತಾ, ಸರ್ಕಾರಿ ಶಾಲೆಯ ಮಕ್ಕಳು ಅಭಿವೃದ್ಧಿ ಆಗಬೇಕು, ಆ ಮಕ್ಕಳ ಬೆಳವಣಿಗೆ ಚೆನ್ನಾಗಾಗಬೇಕು ಅಂತ ಹೇಳ್ತಾ ಶಾಲೆಗೆ ನಾವು ಯಾವತ್ತೂ ಸಹಕಾರಿಯಾಗಿರುವ ಶಾಲೆ ಬೆಳೆಸುವ ಅಂತ ಹೇಳ್ತಾ ಅವಕಾಶಕ್ಕಾಗಿ ಧನ್ಯವಾದ. ಎಲ್ರಿಗೂ ನಮಸ್ಕಾರ.
ಸರ್
ನಾನು ಮಾತಾಡಿದಿಲ್ಲ ಬಿಡಿ, ಮಾತಾಡ್ತೀನಿ.
ಬನ್ನಿ ಬನ್ನಿ ಬನ್ನಿ, ನಿಮ್ಮದೇ ಇಂಪಾರ್ಟೆಂಟ್ ಇದೆ ಸರ್. ಈ ಭಾಗದಲ್ಲಿ ನೀವು ಅಧ್ಯಕ್ಷರಾಗಿ, ಮಾಜಿ ಅಧ್ಯಕ್ಷರಾಗಿ, ಪಂಚಾಯತ್ ಸದಸ್ಯರಾಗಿ 6 ಬಾರಿ ಆಯ್ಕೆ ಆಗಿರ್ತಕ್ಕಂಥವ್ರು. ಸರ್ಕಾರಿ ಶಾಲೆ ಬೆಳಿಬೇಕು ಅಂದರೆ ಕೇವಲ ಪೇರೆಂಟ್ಸ್ಗಳಿಂದ ಅಥವಾ ಟೀಚರ್ಸ್ಗಳಿಬ್ಬರೇ ಅಲ್ಲ, ಇಲ್ಲಿ ಗ್ರಾಮ ಪಂಚಾಯತಿ ಕೆಲಸ ತುಂಬ ಇರುತ್ತೆ. ಯಾಕೆಂದರೆ ಒಂದು ಶುದ್ಧ ಕುಡಿಯೋ ನೀರು ಕೊಡಬೇಕು, ಆ ನೀರಿನ ವ್ಯವಸ್ಥೆ ಶಾಲೆ ಮಾಡ್ಕೊಳ್ಳಿಕ್ಕಾಗಲ್ಲ, ಜೊತೆಗೆ ಶೌಚಾಲಯವನ್ನು ಕೊಡಬೇಕು, ಮತ್ತು ಆ ಶಾಲೆಯಲ್ಲಿ ಏನಾದರೂ ಸಣ್ಣ ಪುಟ್ಟ ಕೆಲಸಗಳಿದ್ದರೆ ಅದನ್ನು ತಮ್ಮ ಅನುದಾನದಲ್ಲಿ ಯಾವ್ದಾದ್ರು ಒಂದು ಅನುದಾನವನ್ನು ಕೊಟ್ಟು ಮಾಡಿಸ್ಕೊಡ್ಬೇಕು. ಯಾಕೆ ಅಂತಂದರೆ ಇದು ನಿಮ್ಮ ಜವಾಬ್ದಾರಿ ಇರುತ್ತೆ ಗ್ರಾಮ ಪಂಚಾಯತಿಯ. ಸೊ ಅಧ್ಯಕ್ಷರಾಗಿ ಮತ್ತು ಸದಸ್ಯರಾಗಿ ನೀವು ಈ ಶಾಲೆ ಬಗ್ಗೆ ಮಾತನಾಡೋದಾದರೆ ಸರ್.
ಈಗ ನಮ್ಮ SDMC ಅಧ್ಯಕ್ಷರು ಹೇಳ್ದಂಗೆ ಈ ಶಾಲೆಯ ಇತಿಹಾಸನ ಹೇಳಿದ್ದಾರೆ. ಈಗ ನಮ್ಮ ಜವಾಬ್ದಾರಿ ಬಗ್ಗೆ ನೀವು ಕೇಳ್ತಾ ಇದ್ದೀರಾ. ಖಂಡಿತವಾಗ್ಲೂ ಇಲ್ಲಿ SDMC ಇದ್ದಾರೆ, ನಮ್ಮ ಶಾಲಾ ಮುಖ್ಯೋಪಾಧ್ಯಾಯರು ಇದ್ದಾರೆ, ಮತ್ತು ಇನ್ನು ಈ LKG UKG ಮತ್ತು ಫಸ್ಟ್ ಸ್ಟ್ಯಾಂಡರ್ಡ್ನ ಟೀಚರ್ಸ್ ಕೂಡ ಇದ್ದಾರೆ. ಇಲ್ಲಿ ಪ್ರಥಮವಾಗಿ ಈ ಒಂದು LKG UKG ಮತ್ತು ಹೆಚ್ಚುವರಿಯಾಗಿ ಇಂಗ್ಲೀಷ್ ಮೀಡಿಯಂ ಶಾಲೆ ಏನು ಇಲ್ಲಿ ತೆರೆಯಲ್ಪಡ್ತು, ಇದಕ್ಕೆ ಇದರ ಅಧ್ಯಕ್ಷರು ನಾನೇ ಆಗಿದ್ದೆ. ಇಲ್ಲಿ ಸಾರ್ವಜನಿಕರ ಸಹಕಾರ ಮಹತ್ವವಾದದ್ದು ಅಂತ ಇಲ್ಲಿ ಹೇಳಕ್ಕೆ ಬಯಸ್ತೀನಿ. ಅದರಲ್ಲೂ ವಸಂತ್ರವರು, ಭಗವಾನ್ ಅವರು, ರೇವಣ್ಣವರವರು ಮತ್ತು ಈ ಶಾಲೆಯ ಮುಖ್ಯ ಶಿಕ್ಷಕಿಯರು ಮತ್ತು ಶಿಕ್ಷಕರು, ಇವರೆಲ್ಲರ ಕೊಡುಗೆಗಳು, ಇಂದ್ರೇಶ್ ಅವ್ರದ್ದು ಕೊಡುಗೆ ಅಪರಾಧದ್ದು. ಯಾಕೆಂದರೆ ಯಾವಾಗ ಇಂಗ್ಲೀಷ್ ವ್ಯಾಯಾಮದ ಕಡೆ ನಮ್ಮ ಪೋಷಕರ ಒಲವು ಹೋಯಿತು, ಆ ಸಂದರ್ಭದಲ್ಲಿ ಸರ್ಕಾರಿ ಶಾಲೆಗಳು ಮುಚ್ಚಲ್ಪಡುವಂಥ ಸಂದರ್ಭ ಏರ್ಪಟ್ಟಂಥ ಸಂದರ್ಭದಲ್ಲಿ ಈ ನಮ್ಮ ಘನ ರಾಜ್ಯ ಸರ್ಕಾರ ಚಿಂತನೆಗೆ ಒಳಗಾದಂಥ ಸಂದರ್ಭದಲ್ಲಿ ಮಾನ್ಯ HD ಕುಮಾರಸ್ವಾಮಿಯವರು ಈ ಒಂದು ಏನು ಸರ್ಕಾರಿ ಶಾಲೆಗಳು ಮುಚ್ಚಲ್ಪಡ್ತವೆ, ಇದಕ್ಕೆ ಏನು ಮಾಡಬೇಕು ಅಂತ ಒಂದು ಚಿಂತೆಗೆ ಒಳಗಾದಂಥ ಸಂದರ್ಭದಲ್ಲಿ ಸರ್ಕಾರಿ ಶಾಲೆಗಳಲ್ಲಿ ಕನ್ನಡದ ಜೊತೆಗೆ ಹೆಚ್ಚುವರಿಯಾಗಿ ಇಂಗ್ಲೀಷ್ ಮೀಡಿಯಂ ಶಾಲೆಯನ್ನು ತೆರೆಯಲ್ಪಟ್ಟರೆ ಖಂಡಿತವಾಗ್ಲೂ ಆಗ ಇಂಗ್ಲೀಷ್ ವ್ಯಾಯಾಮ ಈ ಕನ್ನಡ ಶಾಲೆಗಳ ಕಡೆ ಬರುತ್ತೆ ಪೋಷಕರದು. ಆಗ ಖಾಸಗಿ ಶಾಲೆಗಳಿಗೆ ಕಡಿವಾಣನೂ ಹಾಕ್ದಾಗ ಅಂತ ಯೋಚನೆ ಮಾಡೋಕ್ಕೆ ಆ ಒಂದು ಅದೇ ವರ್ಷ ಒಂದು ಸುಮಾರು 1,000 ಅಲ್ಲ, 1,000 ಶಾಲೆಗಳಿಗೆ ಇಂಗ್ಲೀಷ್ ಮೀಡಿಯಂ ಶಾಲೆ ತಂಡ ತೆರೆಯಲು ಶಾಂಕ್ಷನ್ ಮಾಡ್ತಾರೆ. ಆ ಸಂದರ್ಭದಲ್ಲಿ ಕೊಡಗಿನಲ್ಲಿ ಮೂರು ಶಾಲೆಗಳಿಗೆ ಒಂದು ಅವಕಾಶ ಸಿಗುತ್ತೆ. ಅದರಲ್ಲೂ ಕೊಡ್ಲಿಪೇಟೆನೂ ಕೂಡ ಈ ಅವಕಾಶ ಸಿಗೋಕ್ಕೆ ಹೋರಾಟ ಮಾಡಿದಂಥ ಶಾಲಾ ಶಿಕ್ಷಕರು, BOಗಳು ಮತ್ತು ನಮ್ಮ ಇಲ್ಲಿ ಸಾರ್ವಜನಿಕರು ಪ್ರಮುಖವಾದ ಪಾತ್ರ ವಹಿಸ್ತಾರೆ. ನಾನು ತದನಂತರ ಬಂದಂಥವನು. ಆಗ ಬಂದರು ಈಗ ಏನು ಒಂದು ಶಾಂಕ್ಷನ್ ಆಯಿತು, ಅದು ನಮ್ಮ ಕೊಡ್ಲಿಪೇಟೆಯಲ್ಲಿ ಗ್ರ್ಯಾಂಟ್ ಸಿಕ್ಕಿರೋದಿಲ್ಲ. ಸಿಕ್ಕದೇ ಇದ್ದಂಥ ಸಂದರ್ಭದಲ್ಲಿ ನಾವು ಬೆಂಗಳೂರು ಮಟ್ಟದಲ್ಲಿ ಹೋರಾಟ ಮಾಡಿಕೊಂಡು ನಮ್ಮ ಏನು ಸಾರ್ವಜನಿಕರ ವಂತಿಕೆಯಿಂದ ಈ ಒಂದು LKG UKGನ ನಾವು ತೆರಿತೀವಿ. ತೆರೆದಾದ ನಂತರ ನಮಗೆ ನೆಕ್ಸ್ಟ್ ಇಯರ್ ಇಲ್ಲಿ ಫಸ್ಟ್ ಸ್ಟ್ಯಾಂಡರ್ಡ್ ಶಾಲೆನ ಓಪನ್ ಮಾಡಬೇಕು. ಆದರೆ ಸರ್ಕಾರದಿಂದ ಮಾನ್ಯತೆ ಇಲ್ಲ ಕೊಡ್ಲಿಪೇಟೆ ಶಾಲೆಗೆ. ಆ ಸಂದರ್ಭದಲ್ಲಿ ನಾವು ಬೆಂಗಳೂರಿಗೆ ಹೋಗಿ ಯಾರವರು ಬೆಂಗಳೂರು ಮೀಟ್ ಮಾಡಿದ್ದು ಇಲಾಖೆಯ ನಿರ್ದೇಶಕರನ್ನ ನಾವು ಭೇಟಿಯಾದ ಸಂದರ್ಭದಲ್ಲಿ, ಇಲ್ಲ ನಿಮ್ಮ ಶಾಲೆಗೆ ಗ್ರ್ಯಾಂಟ್ಸ್ ಇಲ್ಲ ಅಂತ ಹೇಳ್ತಾರೆ, ನಾವೀಗ ಅದಕ್ಕೆ ನಾವು ಶಾಲೆ ನಡೆಸೋಕ್ಕೆ ಬಿಡೋಕ್ಕಾಗೋದಿಲ್ಲ ಅಂತಾರೆ. ನಾವು ಹರಪಳ್ಳಿ ರವೀಂದ್ರವ್ರನ್ನ ಕರ್ಕೋಗಿ ಮತ್ತು ನಮ್ಮ ಶಾಲಾ ಜಿಲ್ಲಾ ರಾಜ್ಯ ಮಟ್ಟದ ಶಾಲಾ ಶಿಕ್ಷಕರ ಸಂಘದ ಜನರಲ್ ಸೆಕ್ರೆಟರಿ ಆದ ಚೇತನ್ ಅವರ ಮುಖಾಂತರವಾಗಿ ಹೋಗಿ ಒಂದು ಇದಕ್ಕೆ ನಾವೊಂದು ಇದನ್ನು ಮಾನ್ಯತೆ ತೊಗೊಬಂದು ಶಾಲೆನ ಓಪನ್ ಮಾಡ್ತೀವಿ. ಆದರೆ ಸರ್ಕಾರ ಆ ಗೈಡ್ಲೈನ್ ಜೊತೆಗೆ ಒಂದು ಏನು ಹೇಳುತ್ತೆ ಅಂತಂದರೆ, LKG UKGನ ಸಾರ್ವಜನಿಕರ ವಂತಿಕೆಯಿಂದ ಅಲ್ಲೊಂದು ಕಮಿಟಿನ ಮಾಡ್ಕೊಂಡು ನೀವು ನಡೆಸ್ಬೇಕಾಗತ್ತೆ. ತಾವು ಫಸ್ಟ್ ಸ್ಟ್ಯಾಂಡರ್ಡ್ಗೆ ಮತ್ತು ಸೆಕೆಂಡ್ ಸ್ಟ್ಯಾಂಡರ್ಡಿಗೆ ಮಾತ್ರ ಮತ್ತು ಶಾಲೆ ಕೊಠಡಿಗಳಿರ್ಬೋದು, ಶಾಲಾ ಶಿಕ್ಷಕರನ್ನ ಕೊಡೋದು. ಆದರೆ ನಾವಿಲ್ಲಿ LKG UKGಗೆ ನಮ್ಮದೇ ಆದಂಥ ಇದರಲ್ಲಿ ನಾವೇ ಪ್ರೈವೇಟು ಟೀಚರ್ಸ್ನ ತೊಗೊಂಡು ನಡೆಸಬೇಕು. ಈ ಜವಾಬ್ದಾರಿನ ಸಾರ್ವಜನಿಕರಿಗೆ ವಹಿಸಿದೆ. ಅಂಥ ಒಂದು ಸಂದರ್ಭದಲ್ಲಿ ಈ ಕೊಡ್ಲಿಪೇಟೆ ಜನತೆಯ ಮನೆ ಮನೆ ಬಾಗಿಲಿಗೆ ಹೋಗಿ ಈ ಒಂದು ಶಾಲೆಯನ್ನು ಉಳಿಸಿದ್ದಾರೆ ಅಂದರೆ ಈ SDMC ಅಧ್ಯಕ್ಷ ವಸಂತರವರು, ರೇವಣ್ರವರು ಮತ್ತು ಭಗವಾನ್ರವರು, ಇಂದ್ರೇಶ್ ಅವರು, ಇವರ ಕೊಡುಗೆ ಭಾರಿ ಇದೆ. ಅವ್ರಿಗೆಲ್ಲರಿಗೂ ನಾನು ನನ್ನ ಏಕೆಂದರೆ ಈಗ ಶಾಲೆ ಆಗಿರೋದು ಕೊಡ್ಲಿಪೇಟೆ ಗ್ರಾಮ ಪಂಚಾಯತಿಗೆ ಅತಿ ಒಂದು ಹೆಮ್ಮೆಯನ್ನು ತಂದುಕೊಡೋಂಥ ವಿಚಾರ. ಆ ಗ್ರಾಮ ಪಂಚಾಯತಿ ಬರೋರಿಗೆ ಇವರಿಗೆ ನಾನು ಧನ್ಯವಾದ ಹೇಳ್ತೀನಿ. ಮತ್ತು ಇನ್ನೊಂದೇನು ಅಂತಂದರೆ, ಈ ಶಾಲೆಯಲ್ಲಿ ಏನು ಕೊರತೆ ಇದೆ, ನೀರಿಂದ ಇರ್ಬೋದು, ಶೌಚಾಲಯದ ಕೊರತೆ ಏನಿದ್ರೂ ಕೂಡ ನಾವು ಕೂಡಲೇ ಸ್ಪಂದಿಸಿ ಈ ನಮ್ಮ ಕೈಲಾದ ಮಟ್ಟಿಗೆ ನಾವು ಗ್ರಾಮ ಪಂಚಾಯತಿಯಿಂದ ನಾವು ಇವರಿಗೆ ಸಹಕರಿಸಿದ್ವಿ. ಮುಂದೆನೂ ಕೂಡ ಇದೇ ಥರ ಅವರಿಗೆ ಸಹಕರಿಸ್ತಾ ಇದ್ವಿ. ಅದೇ ರೀತಿ ಟೀಚರ್ಸು ಕೂಡ, ಯಾಕೆಂದರೆ ನಾನು ಕೆಲವೇ ದಿನಗಳಲ್ಲಿ ನಾನು ಅಧ್ಯಕ್ಷನಾಗಿದ್ದೆ, ಆದರೆ ನನ್ನ ವೈಯಕ್ತಿಕ ಕಾರಣಗಳಿಂದ ನಾನು ಇಲ್ಲಿಂದ ಬಿಟ್ಟು ಅವರಿಗೆ ಬಿಟ್ಕೊಂಡು ಹೋದೆ. ಆದರೂ ಕೂಡ ನಾನು ಶಾಲೆ ಕಡೆ ಗಮನ ಕೊಡ್ತಾ ಇದ್ದೀನಿ. ಇತ್ತೀಚೆಗೆ ಮೊನ್ನೆ ಬಂದು ಈ ವಿಚಾರವಾಗಿ ಕೇಳಿದಾಗ ಏನೀಗ ಟೀಚರ್ಸ್ ಇದ್ದಾರೆ, ಆ ಟೀಚರ್ಸ್ ಈ ಮಕ್ಕಳನ್ನ ಒಂದು ಡೆವಲಪ್ ಮಾಡಿರೋದು ನೋಡಿದರೆ ನಿಜವಾಗ್ಲೂ ಮತ್ತು ಯಾವುದೇ ಖಾಸಗಿ ಶಾಲೆಯಲ್ಲೂ ಈ ಥರದ ಒಂದು ಈ ಮಕ್ಕಳನ್ನ ಬೆಳವಣಿಗೆ ಕಣಿಯೋಕ್ಕೆ ಸಾಧ್ಯ ಇಲ್ಲ. ಆ ಟೀಚರ್ಸ್ಗೆ ನಾನು ತುಂಬ ಹೃದಯದ ಧನ್ಯವಾದ ಹೇಳ್ತೀನಿ. ಇದೇ ರೀತಿ ನಮ್ಮ ಮಕ್ಕಳನ್ನ ಬೆಳೆಸಿ ಒಳ್ಳೆಯ ವಿದ್ಯಾವಂತರನ್ನಾಗಿ ಮಾಡಿ ನಮ್ಮ ಕೈಲಾದ ಸಹಾಯನ ಸಹಕಾರನ ಕೊಡ್ತೀವಿ ಅಂತ ಈ ಮೂಲಕ ಹೇಳ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ನಮಸ್ಕಾರ. ನಾನಿಲ್ಲಿ ಕೊಡ್ಲಿಪೇಟೆ ಶಾಲೆ ಮುಖ್ಯ ಶಿಕ್ಷಕಿಯಾಗಿ ಕರ್ತವ್ಯ ನಿರ್ವಹಿಸ್ತಾ ಇದ್ದೀನಿ. ನಮ್ಮ ಶಾಲೆಯಲ್ಲಿ 2-3 ವರ್ಷದಿಂದ ಈ ಒಂದು LKG, UKG ಹಾಗೂ ಫಸ್ಟು ಸೆಕೆಂಡ್ ಎರಡು ಇಂಗ್ಲೀಷ್ ಮೀಡಿಯಂ ತರಗತಿ ಪ್ರಾರಂಭವಾಗಿದೆ. ಇಲ್ಲಿ ಅನೇಕ ವಿದ್ಯಾರ್ಥಿಗಳು ಸುತ್ತಮುತ್ತಲ ಒಂದು ಗ್ರಾಮೀಣ ಪ್ರದೇಶದ ವಿದ್ಯಾರ್ಥಿಗಳಿಗೆ ಇದೊಂದು ಸದುಪಯೋಗ ಅಂತ ಅನ್ಬೋದು. ತುಂಬ ಚೆನ್ನಾಗಿ ಇಲ್ಲಿಯ ಟೀಚರ್ಸ್ ಸಹ ಎಲ್ಲ ಕಲಿಸ್ತಾ ಇದ್ದಾರೆ. ಎಲ್ಲ ಟ್ರೈನ್ಡ್ ಹ್ಯಾಂಡ್ ಇದ್ದಾರೆ. ಎಲ್ಲ ಅತ್ಯುತ್ತಮವಾಗಿ ತಮ್ಮ ಬೋಧನೆಯನ್ನು ಮಾಡ್ತಾ ಇದ್ದಾರೆ. ಉಚಿತವಾಗಿ ಈ ಒಂದು ನಮ್ಮ ಶಾಲೆಯಲ್ಲಿ ಎಲ್ಲ ಸವಲತ್ತುಗಳನ್ನು ಆ ಮಕ್ಕಳಿಗೆ ಊಟದ ವ್ಯವಸ್ಥೆ ಇರ್ಬೋದು, ಕ್ಷೀರಭಾಗ್ಯ, ಅಕ್ಷರ ದಾಸೋಹದ್ದು ಹಾಗೂ ಅವ್ರಿಗೆ ಯೂನಿಫಾರ್ಮ್ಸ್ ಮತ್ತು ಶೂ ಸಾಕ್ಸ್ ವಿತರಣೆ, ಇದೆಲ್ಲ ನಮ್ಮ ಉಚಿತವಾಗಿ ನಮ್ಮ ಒಂದು ಈ ಒಂದು ವಿದ್ಯಾಸಂಸ್ಥೆಯಲ್ಲಿ ಸರ್ಕಾರದ ವತಿಯಿಂದ ಕೊಡ್ತಾ ಇದ್ದೀವಿ. ಇಲ್ಲಿ ಶಿಕ್ಷಣ ಸಹ ಅತ್ಯುನ್ನತ ಮಟ್ಟದಲ್ಲಿ ಒಂದು ಗುಣಾತ್ಮಕ ಶಿಕ್ಷಣವನ್ನು ನಮ್ಮ ಟೀಚರ್ಸ್ ಕೊಡ್ತಾ ಇದ್ದಾರೆ. ಇಲ್ಲಿ ಈ ಒಂದು ವಿದ್ಯಾಸಂಸ್ಥೆಗೆ ತಾವೆಲ್ಲರೂ ಪೋಷಕರು ತಮ್ಮ ಮಕ್ಕಳನ್ನು ಈ ಒಂದು ಸರ್ಕಾರಿ ಶಾಲೆಗೆ ಆಂಗ್ಲ ಮಾಧ್ಯಮಕ್ಕೆ ತಮ್ಮ ಮಕ್ಕಳನ್ನು ಸೇರಿಸಿ ಈ ಒಂದು ನಮ್ಮ ಶಾಲೆಯಲ್ಲಿ ಒಂದು ದಾಖಲಾತಿಯನ್ನು ಹೆಚ್ಚಿಸಲಿಕ್ಕೆ ತಾವು ಪ್ರೋತ್ಸಾಹ ನೀಡಬೇಕು ಅಂತ ಈ ಮೂಲಕ ತಮ್ಮಲ್ಲಿ ಕೇಳ್ಕೊಳ್ತೇನೆ.
Okay madam, thank you.
ಇದೇ ಪೊಯಮ್ ಎಲ್ಲ ಹೇಳೋದು ಸಿರಿ ಸರ್.
ಹಾಂ.
ಚೆನ್ನಾಗಿ ಓದಿದ್ರು. Start sir.
ಹ್ಞೂ.
ಹಾಂ, start.
I am the music man. I come from far away and I can play. What can you play? I play the piano. Pia, pia, piano, piano, piano. Pia, pia, piano, pia, piano. I am the music man. I come from far away and I can play. What can you play? I play the big drum. Boom de boom de boom de boom. Boom de boom boom de boom. Boom de boom de boom. Pia pia piano piano piano. Pia pia piano pia piano.
Good.